ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಡೋಹರ ಕಕ್ಕಯ್ಯನ ಸಮಾಧಿಯನ್ನು ನೋಡ್ಕೊಂಡು ಬರೋಣ. ಇದು ಕಕ್ಕೇರಿಯಲ್ಲಿರುವುದು. ನೀವೇನು ವೀಕ್ಷಣೆ ಮಾಡ್ತಿದ್ದಲ್ಲ ಕಕ್ಕೇರಿ. ಅಳ್ನಾವರದಿಂದ ಖಾನಾಪುರಕ್ಕೆ ಹೋಗಬೇಕಾದ್ರೆ ಅಲ್ಲಿ ಬರುತ್ತೆ ಕಕ್ಕೇರಿ ಅಂತ. ನೇರವಾಗಿ ಹೋದರೆ ಖಾನಾಪುರ ಹೋಗ್ತೇವೆ, ಲೆಫ್ಟಿಗೆ ಹೋದರೆ ಇದೇ ಕಕ್ಕೇರಿ. ಬಿಷ್ಟಾದೇವಿ ದೇವಸ್ಥಾನವೂ ಕೂಡ ಅಲ್ಲೇ ಇರೋದು. ಸೊ ನಾವು ಊರ ಮಧ್ಯದಲ್ಲಿ ಹಾಸಿ ಹೋಗಬೇಕು. ಊರಿನ ಹೊರವಲಯದಲ್ಲಿ ಅವರ ಸಮಾಧಿ ಇರೋದು. ಅಲ್ಲಿ ಒಂದು ಆಶ್ರಮ ಇದೆ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ ಅದು ಆಶ್ರಮ. ಸೊ ಆಶ್ರಮದ ಪಕ್ಕದಲ್ಲಿ ಹಾಸಿ ನಾವು ಹೋಗಬೇಕಾಗತ್ತೆ, ಪಕ್ಕದಲ್ಲಿ ಹೋಗಬೇಕು. ಅಲ್ಲಿ ಆಶ್ರಮದ ನಂತರ ಈ ಡೋಹರ ಕಕ್ಕಯ್ಯನ ಸಮಾಧಿ ಇರೋದು. ಈಗೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇದು ಡೋಹರ ಕಕ್ಕಯ್ಯನ ಸಮಾಧಿ. ನೋಡಿ, ಆಶ್ರಮ ಇದೆ. ಸೊ ಆಶ್ರಮದ ಪಕ್ಕಕ್ಕೇ ಈ ಒಂದು ಡೋಹರ ಕಕ್ಕಯ್ಯನವರ ಸಮಾಧಿ ಇರೋದು. ಈ ಕಂಪೌಂಡ್ ಏನಿದೆಯಲ್ಲ, ಈ ಕಂಪೌಂಡ್ ನೋಡೋಣ ದೇವಸ್ಥಾನ. ಬಸವಣ್ಣನವರ ಒಂದು ವಚನವನ್ನು ನೋಡೋಣ. ಸೆಟ್ಟಿ ಎಂದೆನೆ ಸಿರಿಯಾಳನ, ಮಡಿವಾಳನೆಂದೆನೆ ಮಾಚಯ್ಯನ, ಡೋಹರನೆಂಬೆನೆ ಕಕ್ಕಯ್ಯನ, ಮಾದರನೆಂಬೆನೆ ಚೆನ್ನಯ್ಯನ, ಆನು ಹಾರುವೆನೆಂದೆಡೆ ಕೂಡಲ ಸಂಗಯ್ಯ ನಗುವನಯ್ಯ. ಈ ಒಂದು ಅದ್ಭುತವಾದ ವಚನವನ್ನು ಬಸವಣ್ಣನವರು ಹೇಳ್ತಾರೆ. 12ನೇ ಶತಮಾನದ ಜಗಜ್ಯೋತಿ ಬಸವಣ್ಣನವರ ಸಮಕಾಲೀನವರಾದ ಡೋಹರ ಕಕ್ಕಯ್ಯನವರ ಸಮಾಧಿ ಇರೋದು ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕಕ್ಕೇರಿ ಅನ್ನೋ ಒಂದು ಗ್ರಾಮದಲ್ಲಿ. ಈ ಕಕ್ಕೇರಿ ಅಳ್ನಾವರ ಮತ್ತು ಖಾನಾಪುರ ನಗರಗಳ ಮಧ್ಯದಲ್ಲಿ ಬರುತ್ತೆ. ನೀವೇನು ವೀಕ್ಷಣೆ ಮಾಡ್ತಾ ಇದ್ದಿಲ್ವ, ಇದೇ ಕಕ್ಕೇರಿ. ಹಾಗೆ ಹಿಂದಿನ ಒಂದು ವಿಡಿಯೋದಲ್ಲಿ ಕೂಡ ನಾವು ಕಕ್ಕೇರಿಯ ಶ್ರೀ ಬಿಷ್ಟಾದೇವಿ ದೇವಸ್ಥಾನವನ್ನು ಕೂಡ ವೀಕ್ಷಣೆ ಮಾಡಿದೆವು. ಈಗ ಈ ವಿಡಿಯೋದಲ್ಲಿ ನಾವು ಡೋಹರ ಕಕ್ಕಯ್ಯನವರ ಸಮಾಧಿಯನ್ನು ನೋಡೋಣ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇದು ಡೋಹರ ಕಕ್ಕಯ್ಯನವರ ಸಮಾಧಿ. ಇಲ್ಲಿ ಒಂದು ಕಟ್ಟೆಯ ಹತ್ತಿರ ಶಿಲೆಯ ಅವಶೇಷಗಳನ್ನು ಇಡಲಾಗಿದೆ. ನೀವೇನು ವೀಕ್ಷಣೆ ಮಾಡ್ತಿದ್ದೀರಲ್ವಾ, ಇವು ಶಿಲೆಯ ಅವಶೇಷಗಳು. ಏನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇಲ್ಲೊಂದಿಷ್ಟು ಕಲ್ಲಿನ ಗುಂಡುಗಳನ್ನಿಟ್ಟಿದ್ದಾರೆ. ಸೊ ಒಂದು ಶಿಲೆಯಲ್ಲಿ ವಿವಿಧ ರೀತಿಯಾಗಿರ್ತಕ್ಕಂಥ ಮೂರ್ತಿಗಳನ್ನು ಕೆತ್ತಿದ್ದಾರೆ. ಹಾಗೆ ಚಿಕ್ಕ ಪುಟ್ಟ ಶಾಸನಗಳು ಕೂಡ ಇದ್ದಾವೆ. ಇವೊಂದಿಷ್ಟು ಅವಶೇಷಗಳು, ಶಿವನ ಲಿಂಗು ಇದೆ. ಇವೆಲ್ಲ ಅಲ್ಲಿರ್ತಕ್ಕಂಥ ಒಂದಿಷ್ಟು ಶಿಲೆಯ ಅವಶೇಷಗಳನ್ನು ಇಟ್ಟಿದ್ದಾರೆ. ಇದು ಈಶ್ವರನ ಲಿಂಗು. ಸೊ ಇದರ ಪಕ್ಕದಲ್ಲಿ ಇದೇನು ನೋಡ್ತಾ ಇದ್ದಿಲ್ವ, ಇದು ಡೋಹರ ಕಕ್ಕಯ್ಯನವರ ಸಮಾಧಿಯ ಒಂದು ಸ್ಥಳ.
12ನೇ ಶತಮಾನದಲ್ಲಿ ಬಿಜ್ಜಳ ರಾಜ್ಯದವರು ಸಂತರು ಹಾಗೂ ಶರಣರ ಮೇಲೆ ನಡೆಸಿದ ದಾಳಿ ಹಾಗೂ ಈಗಿನ ಕಿತ್ತೂರು ತಾಲೂಕಿನ ಕಾದರವಳ್ಳಿ, ಅಂದರೆ ಕಾದೋಳ್ಳಿ ಅಂತ ಕರೀತೇವೆ, ಆ ಕಾದರವಳ್ಳಿ ಬಳಿ ನಡೆದ ಘೋರ ಯುದ್ಧದ ನಂತರ ವಚನಕಾರ ಡೋಹರ ಕಕ್ಕಯ್ಯ ಕಾದರವಳ್ಳಿಯಿಂದ ಪಶ್ಚಿಮಕ್ಕೆ 15 ಕಿಲೋಮೀಟರ್ ದೂರದಲ್ಲಿ ಬಂದು ನೆಲೆ ನಿಂತ ಸ್ಥಳ ಇದು. ಕಾಲಾಂತರದಲ್ಲಿ ಕಕ್ಕೇರಿಯಾಗಿ ಪ್ರಸಿದ್ಧಿ ಪಡೆಯಿತು. ಕಕ್ಕಯ್ಯನ ಪತ್ನಿ ಬಿಷ್ಟಾದೇವಿ ತನ್ನ ದೈವಭಕ್ತಿ ಹಾಗೂ ವಿಶಿಷ್ಟ ಪವಾಡಗಳ ಮೂಲಕ ಜನರ ಸಮಸ್ಯೆಗಳನ್ನು ಬಗೆಹರಿಸಿ, ದುಷ್ಟರನ್ನು ಶಿಕ್ಷಿಸಿ, ಶಿಷ್ಟರನ್ನು ರಕ್ಷಿಸಿ ಈ ಭಾಗದ ಜನಮಾನಸದಲ್ಲಿ ನೆಲೆ ನಿಂತಿದ್ದಾಳೆ. ಡೋಹರ ಕಕ್ಕಯ್ಯ ಉಳುವಿಗೆ ಹೋಗುವ ಮಾರ್ಗದಲ್ಲಿ ಇದೇ ಸ್ಥಳದಲ್ಲಿ ಕಳಚೂರಿ ಸೈನ್ಯದೊಂದಿಗೆ ಹೋರಾಡಿ ವೀರ ಮರಣವನ್ನಪ್ಪಿದ್ದು ಈ ಗ್ರಾಮದ ಅನತಿ ದೂರದಲ್ಲಿ ಅವರ ಸಮಾಧಿ ಸ್ಥಳವಿದೆ. ಪ್ರತಿ ವರ್ಷ ಶಿವರಾತ್ರಿ ವೇಳೆ ಇಲ್ಲಿ ಕೂಡ ಜಾತ್ರೆ ಜರುಗುತ್ತದೆ. ಕಕ್ಕೇರಿಯು ಬೆಳಗಾವಿ ತಾಳಗುಪ್ಪ ರಾಜ್ಯ ಹೆದ್ದಾರಿಯಲ್ಲಿ ಖಾನಾಪುರ ಹಾಗೂ ಧಾರವಾಡ ಜಿಲ್ಲೆಯ ಅಳ್ನಾವರ ಪಟ್ಟಣಗಳ ನಡುವೆ ಇದೆ. ಬೆಳಗಾವಿಯಿಂದ 60 ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ ಧಾರವಾಡದಿಂದ 50 ಕಿಲೋಮೀಟರ್ ದೂರದಲ್ಲಿದೆ. ಅಳ್ನಾವರದಿಂದ ಕಕ್ಕೇರಿ ಕೇವಲ 7 ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ ಕಿತ್ತೂರಿನಿಂದ 15 ಕಿಲೋಮೀಟರ್ ಅಂತರದಲ್ಲಿದೆ. ಕಕ್ಕೇರಿಗೆ ಭೇಟಿ ನೀಡಲು ಬೆಳಗಾವಿ, ಕಿತ್ತೂರು, ಅಳ್ನಾವರ ಹಾಗೂ ಹಳಿಯಾಳಗಳಿಂದ ಸಮರ್ಪಕ ಸಾರಿಗೆ ಸಂಪರ್ಕವಿದೆ. ಕಕ್ಕೇರಿಯಿಂದ ಕೇವಲ 5 ಕಿಲೋಮೀಟರ್ ದೂರದಲ್ಲಿರುವ ಅಳ್ನಾವರ ರೈಲು ನಿಲ್ದಾಣ ಕಕ್ಕೇರಿ ಗ್ರಾಮದ ಅತ್ಯಂತ ಸಮೀಪದ ರೈಲು ನಿಲ್ದಾಣವಾಗಿದೆ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ವಾ, ಇದು ಡೋಹರ ಕಕ್ಕಯ್ಯನವರ ಸಮಾಧಿ ಸ್ಥಳ. ನೀವೇನು ಆ ಮೂರ್ತಿಯನ್ನು ಕೂಡ ವೀಕ್ಷಣೆ ಮಾಡ್ತಿದ್ದಲ್ಲ, ಈ ಮೂರ್ತಿಯು ಕೂಡ ಡೋಹರ ಕಕ್ಕಯ್ಯನವರ ಮೂರ್ತಿ. ಡೋಹರ ಕಕ್ಕಯ್ಯನವರ ವಚನದ ಅಂಕಿತ ನಾಮ ಅಭಿನವ ಮಲ್ಲಿಕಾರ್ಜುನ. ಡೋಹರ ಕಕ್ಕಯ್ಯನವರ ವಚನಗಳ ಅಂಕಿತನಾಮ ಅಭಿನವ ಮಲ್ಲಿಕಾರ್ಜುನ. ಅವರ ಒಂದು ಅದ್ಭುತವಾದ ವಚನವನ್ನು ನೋಡೋಣ. ಎನ್ನ ಕಷ್ಟ ಕುಲದ ಸೂತಕ ನಿಮ್ಮ ಹಸ್ತ ಮುಟ್ಟಿದಲ್ಲಿ ಹೋಯಿತು, ಶುಕ್ಲ ಸೋನಿತದಿಂದಲಾದ ಸೂತಕ ನಿಮ್ಮ ಮುಟ್ಟಲೊಡನೆ ಬಯಲಾಯಿತ್ತು. ತಟ್ಟಿದ ಮುಟ್ಟಿದ ಸುಖಂಗಗಳನ್ನೆಲ್ಲವ ಲಿಂಗಮುಖಕ್ಕೆ ಅರ್ಪಿಸಿದೆನಾಗಿ ಎನ್ನ ಪಂಚೇಂದ್ರಿಯಗಳು ಬಯಲಾದವು. ಎನ್ನ ಅಂತರಂಗದಲ್ಲಿ ಜ್ಞಾನ ಜ್ಯೋತಿ ಅಡಗೊಂಡುದಾಗಿ ಒಳಗೂ ಬಯಲಾಯಿತು. ಸಂಸಾರ ಸಂಘದ ಅವಸ್ಥೆಯ ಮೀರಿದ ಕ್ರಿಯೆಯಲ್ಲಿ ತರಹರವಾಯಿತ್ತಾಗಿ ಬಹಿರಂಗ ಬಯಲಾಯಿತ್ತು. ಅಭಿನವ ಮಲ್ಲಿಕಾರ್ಜುನ, ನಿಮ್ಮ ಮುಟ್ಟಿದ ಕಾರಣ ನಾನೂ ಬಯಲಾದೆ ಎನ್ನುವ ಅದ್ಭುತ ವಚನವನ್ನು ಡೋಹರ ಕಕ್ಕಯ್ಯನವರು ಹೇಳ್ತಾರೆ. ಅವರ ವಚನದ ಅಂಕಿತನಾಮ ಅಭಿನವ ಮಲ್ಲಿಕಾರ್ಜುನ.
ಶ್ರೀ ಬಿಷ್ಟಾದೇವಿ ದೇವಸ್ಥಾನ ರಸ್ತೆಯ ಪಕ್ಕದಲ್ಲಿ ಇದ್ದರೆ ಇವರ ಸಮಾಧಿಯ ಸ್ಥಳ ಊರಿನ ಹೊರವಲಯದಲ್ಲಿ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿದೆ. ಇದು 12ನೇ ಶತಮಾನದ ಡೋಹರ ಕಕ್ಕಯ್ಯನವರ ಸಮಾಧಿಯ ಮಾಹಿತಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.